ಯಾವ ಬಂದ್ರಿ ಅವರು ನಿಮ್ ಮನೆಗೆ ಬಂದಿದ್ರೆ ಬಂದಿದ್ರು ಬಂದಿದ್ರೆ ಬಂದ ಎರಡ್ ದಿನ ಆಗಿತ್ತು ಅಷ್ಟೇ ಎಲ್ಲ ಉತ್ತರ ಕೇಳಿದ್ರೆ ಇಲ್ಲ ಸ್ವಲ್ಪ ಇದು ಅದಾವ ನಾವು ಕರ್ಕೊಂಡ್ ನಾವು ಕರ್ಕೊಂಡ್ ಹೋಗ್ತಿವಂತ ಅಂದ್ರೆ ಆಯ್ತು ಕರ್ಕೊಂಡ್ ಹೋಗ್ರಿ ಪ್ರಾಬ್ಲಮ್ ಏನಿಲ್ಲ ಅವೇನು ತಪ್ಪಾ ಮಾಡಿಲ್ಲ ಕರ್ಕೊಂಡ್ ಹೋಗ್ರಿ ಅದ್ರಾಗ ಏನೇನಂತೆ ಈಗ ಮನೋರಂಜನ ಸ್ನೇಹಿತ ಅಂತ ಹೇಳ್ತಿದ್ರು ಅದ್ರ ಬಗ್ಗೆ ಅವನ್ ಜೋಡಿ ಸದ್ಯಕ್ಕಂತೂ ಕಾಂಟ್ಯಾಕ್ಟ್ ಇದ್ರಿ ಅಂದ್ರೆ ಇವ್ರು ಸಿಎಸ್ ಡಿಪಾರ್ಟ್ಮೆಂಟ್ ಇರುವ ಮೂರ್ ಜನ ಇದ್ರು ಅಂತ ಇವ ಇನ್ನೊಬ್ಬ ಇನ್ನೊಬ್ಬ ಒಂದ್ ಫ್ರೆಂಡ್ ಅಂತೆ ಅಷ್ಟೇ ಮತ್ತೇನಿಲ್ಲ ರೂಮೇಟ್ ಇದ್ರೆ ಅಷ್ಟೇ ಹ್ಮ್ ಮತ್ತೆ ಏನು ಅದ್ರದ್ದು ಇದ್ರ ರಿಲೇಟೆಡ್ ಅದ ಏನು ಇದನ್ನೇ ಇಲ್ಲ ಅವಾಗ ಹಂಗ ಇದ್ದಿದ್ದಿಲ್ಲ ಅವ ಅವ್ ಮನೋರಂಜನೆ ಈಗ ಯಾಕೆ ಹಂಗ ಮಾಡ್ಯಾನ ಗೊತ್ತಿಲ್ರಿ ಅವ ಅದ್ ಈ ನಮ್ಮ ತಮ್ಮಂದಂತ ಏನು ಅದ್ರ ಒಳಗೆ ಇನ್ನು ಇದು ಇಲ್ರಿ ಮನೋರಂಜನೆ ಜೊತೆ ನೀವ್ ಯಾವಾಗಾದ್ರು ಮಾತಾಡಿದ್ರಿ ಇಲ್ಲ ಇಲ್ಲ ಅವ್ನ ಇದನ್ನ ಇಲ್ಲ ಏನಿದ್ದಿಲ್ಲ

ಇಲ್ಲ ಬಸವ ಶರಿ ಇಟ್ಸೋ ಕಾಲೇಜ್ ಸೈನ್ಸ್ ಕಾಲೇಜ್ ಅಲ್ಲ ಈಗ ಒಂದೇನಂದ್ರೆ ನಿಮ್ಮ ತಮ್ಮ ಅವರ ಇದರಂತ ಏನು ಇಲ್ಲ ಅದರಿಂದ ಒಂದು ಸಂಸತ್ನಲ್ಲಿ ಇಂಥ ಕೆಲಸ ಆಗಿದೆ ಅಂತ ಅವರು ಮಾಡಿದ್ದಾರೆ ಅವ್ರ ಜೊತೆ ಅಲ್ಲ ಅದೇ ಅವ್ರ ಜೊತೆ ಕಾಲ್ ರೇಟ್ ಒಳಗೆ ಸಿಕ್ಕಿದೆ ಅನ್ನೋದೊಂದು ರಪ್ಪ ನಿಮ್ಮ ಸಹೋದರ ಎಷ್ಟು ಅಲ್ಲಲ್ಲ ಇವ್ರದೆಲ್ಲ ನಾ ಹೇಳ್ತಾ ಇರೋದು ಅಂತವ್ರು ಮಾಡಿದಾರಲ್ಲ ಅವ್ರದ್ದು ಇವ್ರದ್ದು ಕಾಲ್ ರೇಟ್ ಅದು ನೋಡಿದ್ದಾರೆ ಆದ್ರೆ ನಿಮ್ಮ ತಮ್ಮ ಒಳ್ಳೆಯವರು ಅಂತ ನಮಗಿದೆ ಆದ್ರೆ ನಿಮ್ಮ ಪ್ರಕಾರ ಎಷ್ಟು ಮಟ್ಟಿಗೆ ನಿಮಗ ಇದೆ ಅವನ್ ಹೇಳಲ್ಲ

ಇಲ್ಲ ಸ್ವಲ್ಪ ಅದನ್ನ ನಾವು ಚರ್ಚೆ ಮಾಡಕ್ ಅಂತ ಆಯ್ತು ಅಂತ ಮನೋರಂಜನ್ ಫ್ರೆಂಡ್ ಇದು ಹಿಂಗದಂತೆ ಅನ್ನೋದ್ಲೇ ಸ್ವಲ್ಪ ಟೂ ಡೇಸ್ ವಿಚಾರ ಮಾಡಿದ್ರ ಇನ್ನೊಂದು ಸ್ವಲ್ಪ ಪ್ರೊಸೀಜರ್ ಮುಂದೆ ಅದಕ್ಕೆ ನಾವು ಸ್ವಲ್ಪ ಕರ್ಕೊಂಡು ಹೋಗ್ತೀವಿ ಹೌದು

ನಾವು ಕ್ಲಾಸ್ಮೇಟ್ ರೂಮ್ ಅಂತ ಹೇಳಿ ಎನ್ಕ್ವೈರಿ ಎಲ್ಲರಿಗೂ ಎನ್ಕ್ವೈರಿ ಆಲ್ಮೋಸ್ಟ್ ಬಿ ಐ ಟಿ ನನ್ನ ತಮ್ಮನ ತಮ್ಮನು ಏನೋ ಬರ್ದಾರ ಅಂತ ಏನೋ ಮೀಡಿಯಾದಾಗ ಬರತೈತಿ ಅದ್ ಎಲ್ಲೂ ಗೊತ್ತಿಲ್ಲ ಯಾರು ಮನೋರಂಜನ್ ಡೈರಿ ನೋಡಿಲ್ಲ ಆಮೇಲೆ ನಿಮ್ಗೂ ಸಿಕ್ಕಿಲ್ಲ ಆ ಸಾಯಿ ಕೃಷ್ಣ ಬರ್ದಾರ ಅಂತ ಹೇಳಿ ಸೊ ನೀವ್ ಅದನ್ನ ತಪ್ಪು ಇದು ಹೇಳಕ್ ಹೋಗ್ಬೇಡ